KIADBಯಿಂದ ನೋಟಿಸ್ ಬಂದಿದೆ ಅಂತ ತೋರಿಸ್ಕೊಡ್ಲಾಗಿದೆ. ಅವ್ರಿಗೆ ಇನ್ನೇನಾದರೂ ಡೌಟ್ ಇದ್ದರೆ ಮನೆ ಮನೆಗೂ ಭೇಟಿ ಮಾಡಿ ಪರಿಶೀಲನೆ ಮಾಡ್ಕೋಬೋದು. ಇನ್ನು ಉಳಿದಂತೆ ಸರ್, ಈ ದಿನ 2832 ಎಕರೆ ಅಂತ ಏನಿದೆ, 23 ಎಕರೆ, 2823 ಎಕರೆ ಅಂತೇಳಿ, ಅದರಲ್ಲಿ ಸರ್ಕಾರಿ ಗೋಮಾಳ ಮತ್ತು ಬಂಜರು ಭೂಮಿ ಅಂತಕ್ಕಂಥದ್ದು 1200 ಎಕರೆ ಇದೆ. ಇದು ಯಾರಿಗೂ 1 ರೂಪಾಯಿ ಬರೋದಿಲ್ಲ. ಎಲ್ಲ ವರ್ಗದ ಜನಾಂಗದವರು ಅದರ ಸ್ವಾಧೀನ ಅನುಭವದಲ್ಲಿದ್ದಾರೆ. ಇನ್ನುಳಿದಂಥ 540 ಎಕರೆ PSL company ಅಧೀನದಲ್ಲಿದೆ. ಒಟ್ಟು ಅಲ್ಲಿಗೆ 1800 ಎಕರೆ ಅವರಿಗೆ KIADBಗೆ ಸಿಗ್ತಾ ಇದೆ. ಇನ್ನು ಉಳಿದಂತೆ ಏನು ಬೇಕಾಗಿದೆ 1000 ಚಿಲ್ಲರೆ ಎಕರೆ, ಅದರಲ್ಲಿ 1200 ರೈತರಿದ್ದಾರೆ ಪಾಣಿದಾರರು. ಅದರಲ್ಲಿ 860 ಜನ ಈಗಾಗಲೇ KIADB ಹೋಗಿ ನಾವು ಜಮೀನನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸಹಿ ಮಾಡಿ ಬಂದಿದ್ದಾರೆ. ಅದೇ ರೈತ ಮುಖಂಡರು ಅಲ್ಲೋಗಿ ಕೇಳಿದ್ದಾರೆ. 860 ಜನ ಫೋನ್ ನಂಬರ್ ಸಮೇತ, ಸರ್ವೆ ನಂಬರ್ ಸಮೇತ ಅಲ್ಲಿ ಬರೆದು ಬಂದಿದ್ದಾರೆ. ಅದೇ ಫೋನ್ ಮಾಡಿ ಕೇಳಿದ್ದಾರೆ. ಅವರು ಅಲ್ಲಿ ರೈತರಿಗೆ ಹೇಳಿದ್ದಾರೆ, ಅಲ್ಲಿ ಯಾರಿಗೆ KIADB ಅಧಿಕಾರಿಗಳಿಗೆ, ಇವರೆಲ್ಲ ನಕಲಿ ರೈತರು, ಒಬ್ಬರೇ ಸೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಮನವರಿಕೆ ಮಾಡಿಕೊಡ್ಲಿಕ್ಕೆ ಹೋಗಿದ್ದಾರೆ. ಹಾಗೂ ಅವರೇ ಪರಿಶೀಲನೆ ಮಾಡಿದ್ದಾರೆ. ಅದೇ ಯಾರಿಗೆ ವ್ಯಕ್ತಿಗಳಿಗೆ ಫೋನ್ ಮಾಡಿದ್ದಾರೆ. ಅವ್ರ ವ್ಯಕ್ತಿಗಳು ಹೇಳಿದ್ದಾರೆ, ನನ್ನ ಜಮೀನು ನಾನು ಕೊಡ್ತಕ್ಕಂಥದ್ದು ನಾನು ಸಿದ್ಧನಾಗಿದ್ದೀನಿ, ನಿನ್ನ ಜಮೀನು ಕೊಡ್ತಾ ಇಲ್ಲಪ್ಪ ಅಂತ ಹೇಳ್ಬಿಟ್ಟು ಅವ್ರಿಗೇನೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದರೂ ಸಹಿತ ನಕಲಿ ರೈತರು ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಇದ್ರೆ 860 ಜನ ಕೊಟ್ಟಿದ್ರೆ 1200ರಲ್ಲಿ 82% ರೈತರು ಕೊಟ್ಟಂಗಾಯ್ತು, ಒಪ್ಪಿಗೆ ಕೊಟ್ಟಂಗಾಯ್ತು. ನಾವೇನು KIADB ಆಗಲೇಬೇಕಂತಕ್ಕಂಥ ಉದ್ದೇಶನೂ ನಮಗಿರಲಿಲ್ಲ. ಆದರೆ ಇತಿಹಾಸದಲ್ಲಿ KIADB ಆಗಿರ್ತಕ್ಕಂಥ ಇದರಲ್ಲಿ ನೋಟಿಫಿಕೇಶನ್ ಒಮ್ಮೆ ಆದಮೇಲೆ ಡಿನೋಟಿಫಿಕೇಶನ್ ಆಗಿರ್ತಕ್ಕಂಥ ಇತಿಹಾಸದಲ್ಲಿ ಯಾವುದೂ ಇಲ್ಲ. ನಾವು ತಡೆ ಹಾಕ್ತಾ ಹೋದರೆ ದಿನ ಕಳೆದಂತೆ ವರ್ಷಗಳು ಕಳೀತದೆ, ಅದಾಗದು ಬೇಡ, ತ್ವರಿತವಾಗಿ ಆಗಲಿ ಆಗ್ತಕ್ಕಂಥದ್ದು ಅಂತಕ್ಕಂಥದ್ದು ನಮ್ಮ ರೈತರ ಒಂದು ಒಕ್ಕೊರಲಾಗಿದೆ. ಅದರಲ್ಲಿ ನಾನು ಮಾಧ್ಯಮದ ಮುಖಾಂತರ ಅವ್ರಿಗೆ ತಿಳಿಪಡಿಸ್ತೇನೆ ಅಂದರೆ, ಬ್ರೋಕರ್ಗಳು ಅಂತಕ್ಕಂಥ ಒಂದು ಪದವನ್ನು ಹಿಂಪಡಿಬೇಕು. ನಿಮ್ಮ ಜೊತೆಯಲ್ಲೇ ನೀವೇ ಕುಳಿತುಕೊಂಡು ನೀವೇ ಜಮೀನುಗಳನ್ನು ಮಾರಾಟ ಮಾಡಿಕೊಡ್ತಾ ಇದ್ದೀರಾ, ನಾವು ದಾಖಲೆ ಸಮೇತ ಕೊಡ್ತೀವಿ. ಎಲ್ಲ ಮಾಧ್ಯಮದವ್ರ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಕ್ಕಂಥದ್ದು ಇಷ್ಟೇ. ರೈತರಿಗೂ ಗೊತ್ತಿದೆ ನೀವು ಎಷ್ಟು ಜಮೀನು ಮಾರಾಟ ಮಾಡಿಸ್ಕೊಟ್ಟಿದ್ದೀರಾ ಅಂತಕ್ಕಂಥದ್ದು ದಾಖಲೆ ಸಮೇತ ಬಿಡುಗಡೆ ಮಾಡಬೇಕಾಗ್ಬರುತ್ತೆ. ಅದಾದ ನಂತರ ತಾವು ಕೃಷಿ ಭೂಮಿ ಫಲವತ್ತಾದ ಭೂಮಿ ಅಂತ ಹೇಳ್ತೀರಾ ಸ್ವಾಮಿ, ಒಪ್ಕೊಳ್ತೀವಿ, ಅದು ಫಲವತ್ತಾದ ಭೂಮಿನೇ. ಅಲ್ಲಿ ಫಲವತ್ತಾದ ಭೂಮಿ ಒಬ್ಬ ದಲಿತನ ಹೆಸರಲ್ಲಿ 2 ಎಕರೆ ಇರುತ್ತೆ, ಒಬ್ಬ ರೈತ ಮುಖಂಡನ ಹೆಸರಲ್ಲಿ 2 ಎಕರೆ ಇರುತ್ತೆ. ಆ ರೈತ ಮುಖಂಡನ ಒಂದು ಜಮೀನಿಗೆ 50-60 ಲಕ್ಷ ಕೊಡ್ತಾರೆ, ದಲಿತನ ಜಮೀನಿಗೆ ಕೇವಲ 10 ಲಕ್ಷ ಕೊಡ್ತಾರೆ ಸ್ವಾಮಿ ಇವತ್ತಿನ ದಿನದಲ್ಲಿ.
ಇದು ರಿಯಲ್ ಎಸ್ಟೇಟ್ ಅವ್ರು ಮಾಡ್ತಕ್ಕಂಥ ಕೆಲಸ. ಹೋಗ್ಲಿ, ನೀವೇ ಆಗಲಿ ತಗೊಳ್ತೀರಾ ಆ ಬೆಲೆಗೆ? ಜನರಲ್ಗೆ ಏನು ಬೆಲೆ ಕೊಡ್ತೀರಾ, ಬೆಲೆ ಕೊಡ್ತೀರಾ? ಸರ್ಕಾರ ಅದ್ರ ಪ್ರಕಾರ ಏನು ಮಾಡಿದೆ ಈಗ? ಎಲ್ಲರಿಗೂ ಒಂದೇ ಬೆಲೆ ನಿಗದಿ ಮಾಡ್ತಿದೆ. ಅದನ್ನು ತಾವು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತಕ್ಕಂಥದ್ದು ಈ ದಲಿತ ಮುಖಂಡರ ಮತ್ತು ಇನ್ನು ಉಳಿದಂಥ ರೈತರ ಒಂದು ಮನವಿಯಾಗಿದೆ. ಅದೇ ರೀತಿ ರಸ್ತೆಗಿರ್ತಕ್ಕಂಥ ಜಮೀನಿಗೆ ಒಂದು ಬೆಲೆ ಕೊಡ್ತೀರಾ, ಕೊಡ್ತಾರೆ. ಮೂಲೆಯಲ್ಲಿರ್ತಕ್ಕಂಥ ಜಮೀನಿಗೆ ಒಂದು ಬೆಲೆ ಇರುತ್ತೆ. ಆದರೆ ಸರ್ಕಾರ ಹಾಗೆ ಮಾಡ್ತಿಲ್ಲ. ಮೂಲೆಯಲ್ಲಿರ್ತಕ್ಕಂಥ ರೈತನಿಗೂ ಒಂದೇ ಬೆಲೆ ಕೊಡುತ್ತೆ, ಮುಖ್ಯ ರಸ್ತೆಗಿರ್ತಕ್ಕಂಥದ್ದಕ್ಕೂ ಒಂದೇ ಬೆಲೆ ಕೊಡುತ್ತೆ. ಈಗ ನಮಗೆ ಉನ್ನತ ಮೂಲಗಳ ಪ್ರಕಾರ KDB 1.25 ಕೋಟಿ ಫಿಕ್ಸ್ ಏನು ಕೊಡ್ಬೋದು ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿ ನಾವು ಇದ್ದೀವಿ. ಮೂಲಗಳ ಪ್ರಕಾರ ನಮ್ಗೆ ಬಂದಿದೆ. ಮನೆಯವ್ರೆ, ನಿಮ್ಗೆ ಹೇಳ್ತಕ್ಕಂಥದ್ದು ಇಷ್ಟೇ, ಆ KDB ಆಗೋದೇ ಬೇಡ. 1.25 ಕೋಟಿ ಸರ್ಕಾರ ಏನು ನಿಗದಿ ಮಾಡುತ್ತೆ ಅದು ಬೇಡ. ನೀವೇ ಜಮೀನನ್ನು ತಗೊಳ್ಳಿ, ನಿಮಗೆ ಪಾಣಿ ಕೊಡ್ತೀವಿ, ದಾಖಲೆಗಳನ್ನು ಕೊಡ್ತೀವಿ. ನೀವೇ ರೈತರೇ ತಗೊಳ್ಳೋದ್ರಿಂದ 25 ಲಕ್ಷ ಬಿಟ್ಟು 1 ಕೋಟಿ ಹಣ ಕೊಡಿ, ನಾವು ರೈತರೆಲ್ಲ ನಿಮಗೆ ಜಮೀನು ಕೊಡ್ಲಿಕ್ಕೆ ನಾವು ಸಿದ್ಧವಾಗಿದ್ದೇವೆ.
ನಾವೆಲ್ಲ ಸಿದ್ಧವಾಗಿದ್ದೀವಿ ಸ್ವಾಮಿ.
ಇದಕ್ಕೆ ಸಿದ್ಧವಾಗಿದ್ದೀರಾ?
ಎಲ್ಲ ಸಿದ್ಧವಾಗಿದ್ದೀರಿ, ಎಲ್ಲ ಸಿದ್ಧವಾಗಿ.